ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ congress ಸರ್ಕಾರ ಕರ್ನಾಟಕದಲ್ಲಿ ಜಾರಿಗೆ ತಂದಿರುವ gruha lakshmi ಯೋಜನೆಯ ಬಗ್ಗೆ ಮೂದಲಿಸ್ತಾ ಇದ್ದಂತಹ ಕರ್ನಾಟಕದ ಟಿವಿ ನ್ಯೂಸ್ ಚಾನೆಲ್ಗಳ ಪತ್ರಕರ್ತರು ಜೊತೆಗೆ ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರಿಗೆ ಯುಗಾದಿ ಹಬ್ಬ ಮತ್ತು ದ್ವಿತೀಯ ಪಿಯುಸಿ ಫಲಿತಾಂಶದ ಬಳಿಕ ಮುಜುಗರ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಟಿವಿ ಚಾನೆಲ್ನವರು, ಕರ್ನಾಟಕದ ಟಿವಿ ಚಾನೆಲ್ನ ಪತ್ರಕರ್ತರು ನಿರಂತರವಾಗಿ ಗ್ಯಾರಂಟಿ ಯೋಜನೆಗಳ ವಿರುದ್ಧವಾಗಿ ಸುದ್ದಿಗಳನ್ನ, ಪುಕಾರುಗಳನ್ನ ಹಬ್ಬಿಸ್ತಾ ಇದ್ರು. ಅದಕ್ಕೆ ಆಹಾರ ಕೊಡ್ತಾ ಇದ್ದಂಥವರು ಬಿಜೆಪಿ ಮತ್ತು ಕುಮಾರಸ್ವಾಮಿ ಅವರ ನೇತೃತ್ವದ ಜೆಡಿಎಸ್. ಯುಗಾದಿ ಹಬ್ಬದಂದು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿಯ ಲತಾ ಎಂಬವರು ಹೊಸದಾಗಿ ಫ್ರಿಡ್ಜ್ ಅನ್ನ ಖರೀದಿಸಿದ್ರು, 17,000 ರೂಪಾಯಿ ಮೊತ್ತದ ಫ್ರಿಡ್ಜ್. ಜೊತೆಗೆ ಇನ್ನೊಂದು ಮನೆಯಲ್ಲಿ ಟಿವಿಯನ್ನ ಖರೀದಿಸಿದ್ರು. ನಿನ್ನೆ ಪ್ರಕಟವಾದಂತಹ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಆರ್ಟ್ಸ್ ವಿಭಾಗದಲ್ಲಿ, ಕಲಾ ವಿಭಾಗದಲ್ಲಿ ರಾಜ್ಯದಲ್ಲಿ ಮೊದಲ ಸ್ಥಾನವನ್ನ ಪಡೆದಂತಹ ವೇದಾಂತ್, ವಿದ್ಯಾರ್ಥಿ ವೇದಾಂತ್ ಆಡಿರುವ ಮಾತು gruha lakshmi ಯೋಜನೆಯ ಸಫಲತೆಯನ್ನ, ಅದರ ಲಾಭವನ್ನ ಜನಸಾಮಾನ್ಯರಿಗೆ ಮನವರಿಕೆ ಮಾಡಿಕೊಟ್ಟಿದೆ. ಕರ್ನಾಟಕದ ಟಿವಿ ಚಾನೆಲ್ಗಳ ಟೀಕೆ ಟಿಪ್ಪಣಿಗಳ ಹೊರತಾಗಿಯೂ gruha lakshmi ಯೋಜನೆಯ ಅಡಿಯಲ್ಲಿ ಬಂದಂತಹ ಹಣದಲ್ಲಿ ಶಿಗ್ಗಾಂವಿಯ ಮಹಿಳೆಯೊಬ್ಬರು ಫ್ರಿಡ್ಜ್ ಖರೀದಿಸಿದ್ರು, ಇನ್ನೊಂದು ಮನೆಯಲ್ಲಿ ಟಿವಿಯನ್ನ ಖರೀದಿಸಿದ್ರು. ವೇದಾಂತ್ ತನ್ನ ತಾಯಿಗೆ ಸಿಗ್ತಾ ಇದ್ದಂತಹ 2,000 ರೂಪಾಯಿ gruha lakshmi ಹಣದಿಂದ ಅನುಕೂಲ ಆಗಿದೆ, ನನ್ನ ಶಿಕ್ಷಣಕ್ಕೆ ಅದು ಅನುಕೂಲವಾಗಿದೆ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂರು ಅಂಶಗಳನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷರು ಆಗಿರುವಂತಹ dks Shivakumar ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಜೊತೆಗೆ dks Shivakumar ಅವರು ಹೇಳಿದ್ದಾರೆ, gruha lakshmi ಯೋಜನೆ ಒಳಗೊಂಡಂತೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ congress ಸರ್ಕಾರ, ಕಾಂಗ್ರೆಸ್ಸಿಗರು ಮತ್ತೆ ಎದೆ ತಟ್ಟಿಕೊಂಡು ಹೇಳುವಂತಹ ಸಂದರ್ಭ ಬಂದಿದೆ. ಯಾಕಂತ ಹೇಳಿದ್ರೆ ಇದು ಸಾಫಲ್ಯತೆಯನ್ನ ಯಾವ ಉದ್ದೇಶಕ್ಕೋಸ್ಕರ ಈ ಯೋಜನೆಯನ್ನ ಜಾರಿಗೊಳಿಸಲಾಗಿದೆಯೋ ಆ ಉದ್ದೇಶ ಈಡೇರ್ತಾ ಇದೆ. ಉದ್ದೇಶ ಏನು? ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮಹಿಳೆಯರನ್ನ ಸಬಲರನ್ನಾಗಿ ಮಾಡಬೇಕು ಅಂತೇಳಿ. ಮನೆಗೆ ಫ್ರಿಡ್ಜ್ ಬಂದ್ರೆ ಅದು ಸಾಮಾಜಿಕವಾಗಿ ಅವರ ಸ್ಥಾನಮಾನವನ್ನ ಬದಲಾವಣೆ ಮಾಡ್ತಾ ಹೋಗುತ್ತೆ. ಆರ್ಥಿಕವಾಗಿ ಸಬಲತೆ ಬೇಕು, ಅದಕ್ಕೋಸ್ಕರ ಆ ಸಾಮಾಜಿಕ ಬದಲಾವಣೆಗೆ ಆ ಆರ್ಥಿಕ ಸಬಲತೆಯನ್ನು ಕೊಡುವಂಥದ್ದು gruha lakshmi ಯೋಜನೆಯಿಂದ ಬರ್ತಾ ಇದ್ದಂತಹ ಹಣ. ಇದಾದ ಬಳಿಕ ರಾಹುಲ್ ಗಾಂಧಿ ಅವರು ಕರ್ನಾಟಕದ ವಿದ್ಯಾರ್ಥಿ ವೇದಾಂತ್ ಆಡಿರುವಂತಹ ಮಾತನ್ನ ರೀಟ್ವೀಟ್ ಮಾಡಿ ಒಂದು ಪೋಸ್ಟ್ ಅನ್ನು ಹಾಕೊಂಡಿದ್ದಾರೆ. ಏನು ಅಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಗಳ ಕುರಿತಾದಂತಹ ಇಂತಹ ಸಕ್ಸಸ್ ಸ್ಟೋರಿಗಳು ನನಗೆ ಮಹಾಲಕ್ಷ್ಮಿ ಯೋಜನೆಯ ಬಗ್ಗೆ ನನ್ನ ವಿಶ್ವಾಸವನ್ನ ಹೆಚ್ಚಿಸಿದೆ. ಮಹಾಲಕ್ಷ್ಮಿ ಯೋಜನೆ ಅಂದ್ರೆ ಏನು?
ಲೋಕಸಭಾ ಚುನಾವಣೆಯಲ್ಲಿ ಒಂದು ವೇಳೆ congress ಗೆದ್ದು ಅಧಿಕಾರಕ್ಕೆ ಬಂದರೆ, ರಾಹುಲ್ ಗಾಂಧಿ ಅವರು ಹೇಳಿದ ಪ್ರಕಾರ ವರ್ಷಕ್ಕೆ 1 ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಒಂದು ಕುಟುಂಬಕ್ಕೆ ಪ್ರತಿ ತಿಂಗಳು 8,500 ರೂಪಾಯಿ ಸಿಗುತ್ತೆ. Will prove ನಮ್ಮ ಮಹಾಲಕ್ಷ್ಮಿ ಯೋಜನೆ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದ ಬಳಿಕ ನಾವು ಜಾರಿಗೆ ತರಲಿರುವಂತಹ ಮಹಾಲಕ್ಷ್ಮಿ ಯೋಜನೆ ಈ ದೇಶದಲ್ಲಿ ಕ್ರಾಂತಿಯನ್ನು ಸೃಷ್ಟಿಸಲಿದೆ. congress ನ ಸರ್ಕಾರದ ಅಡಿಯಲ್ಲಿ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ 1 ಕೋಟಿಗೂ ಅಧಿಕ ಮಹಿಳೆಯರಿಗೆ ಅನುಕೂಲವನ್ನ ಮಾಡಿಕೊಟ್ಟಿದೆ. ಈ ಹಣವನ್ನೇ ಬಳಸಿಕೊಂಡು ವೇದಾಂತ್ ಅವರ ತಾಯಿ ಅವರ ಮಗನಿಗೆ ಶಿಕ್ಷಣವನ್ನು ಕೊಡಿಸಿದ್ದಾರೆ. ಅವರ ಮಗ PUCಯಲ್ಲಿ ರಾಜ್ಯಕ್ಕೆ ಮೊದಲನೆಯ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ವೇದಾಂತನ ಆ ಸಕ್ಸಸ್ ಸ್ಟೋರಿ ಏನಿದೆ, ಅವರ ಕುಟುಂಬಕ್ಕೆ ಹೇಗೆ ಗೃಹಲಕ್ಷ್ಮಿ ಯೋಜನೆ ಲಾಭ ಆಯಿತು, ಅನುಕೂಲ ಮಾಡಿಕೊಡ್ತು ಎನ್ನುವಂತಹ ಜೀವಂತ ಉದಾಹರಣೆ ಏನಿದೆ, ಅದು ಭಾರತದಲ್ಲಿ ಮಹಿಳೆಯರನ್ನ ಆರ್ಥಿಕ ಮತ್ತು ಸಾಮಾಜಿಕವಾಗಿ ಸ್ವಾವಲಂಬನೆ ಮಾಡಲಿಕ್ಕೋಸ್ಕರ ನಮ್ಮ ಕಮಿಟ್ಮೆಂಟ್ಗೆ ಇರ್ತಕ್ಕಂತಹ ಜೀವಂತ ಉದಾಹರಣೆ. ಒಂದನ್ನ ಯೋಚನೆ ಮಾಡಿ, ಒಂದು ವೇಳೆ ದೇಶದಲ್ಲಿ ಮಹಾಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ವರ್ಷಕ್ಕೆ ಒಂದು ಬಡ ಕುಟುಂಬದ ಮಹಿಳೆಗೆ ವರ್ಷಕ್ಕೆ 1 ಲಕ್ಷ ಸಿಗುವುದಾದ್ರೆ ಅದು ವೇದಾಂತನ ರೀತಿಯಲ್ಲೇ, ಅಂದ್ರೆ ಹೇಗೆ ವೇದಾಂತ್ ನಂಬರ್ 1 ಸ್ಥಾನವನ್ನ ಪಡೆದ ಕಲಾ ವಿಭಾಗದ ದ್ವಿತೀಯ PUC ಪರೀಕ್ಷೆಯಲ್ಲಿ, ಅದೇ ರೀತಿ ದೇಶದ ಅದೆಷ್ಟು ಬಡ ಕುಟುಂಬಗಳು, ಅದೆಷ್ಟು ಬಡ ಪ್ರತಿಭೆಗಳ ಜೀವನವನ್ನೇ ಬದಲಾಯಿಸಬಹುದು ಎನ್ನುವಂಥದ್ದನ್ನು ಊಹೆ ಮಾಡಿ ಅಂತೇಳಿ ರಾಹುಲ್ ಗಾಂಧಿ ಅವರು ಪೋಸ್ಟ್ ಅನ್ನು ಹಾಕಿದ್ದಾರೆ. This historic scheme of Congress will make the dreams of poor families fly to reality. ಅಂದ್ರೆ ಈ ಮಹಾಲಕ್ಷ್ಮಿ ಯೋಜನೆಯ ಕಾರಣದಿಂದ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದ ಬಳಿಕ congress ಜಾರಿಗೆ ತರಲಿಕ್ಕೆ ನಿರ್ಧಾರ ಮಾಡಿರುವಂತಹ ಈ ಮಹಾಲಕ್ಷ್ಮಿ ಯೋಜನೆಯಿಂದ ಬಡ ಕುಟುಂಬದ ಕನಸುಗಳು ನಿಜ ಆಗಲಿವೆ ಎನ್ನುವಂತಹ ಟ್ವೀಟ್ ಅನ್ನ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ. ಸೊ ಲೋಕಸಭಾ ಚುನಾವಣೆಗೆ congress ಬಿಡುಗಡೆ ಮಾಡಿರುವಂತಹ ಪ್ರಣಾಳಿಕೆಯ ಪ್ರಕಾರ ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನು ಕೊಡ್ತಾ ಇದೆ, ಭರವಸೆಯನ್ನು ಕೊಟ್ಟಿದೆ. ನಾವು ಅಧಿಕಾರಕ್ಕೆ ಬಂದ್ರೆ ಬಡ ಕುಟುಂಬದ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂದ್ರೆ ತಿಂಗಳಿಗೆ ಸರಿಸುಮಾರು 8,500 ರೂಪಾಯಿ ಬರುತ್ತೆ, 8,500 ರೂಪಾಯಿ. ಜೊತೆಗೆ ರಾಜ್ಯ ಸರ್ಕಾರದಲ್ಲಿ ಈಗಾಗಲೇ ಜಾರಿಯಲ್ಲಿರುವಂತಹ gruha lakshmi ಯೋಜನೆ 2,000, ಅಂದ್ರೆ ಒಂದು ಕುಟುಂಬಕ್ಕೆ ತಿಂಗಳಿಗೆ 10,500 ರೂಪಾಯಿವರೆಗೆ ಸಿಗುತ್ತೆ ಒಂದು ವೇಳೆ congress ಅಧಿಕಾರಕ್ಕೆ ಬಂದ್ರೆ ಲೋಕಸಭಾ ಚುನಾವಣೆಯಲ್ಲಿ. ಸೊ ಪ್ರಣಾಳಿಕೆಯನ್ನು ಈಗಾಗಲೇ congress ಬಿಡುಗಡೆ ಮಾಡಿದೆ. ಇದೇ ಪ್ರಮುಖ ಯೋಜನೆಗಳು: ಜೀವನ ಸುಧಾರಣೆ, ಜೀವನ ಗುಣಮಟ್ಟ ಸುಧಾರಣೆ, ಸಾಮಾಜಿಕ ಸುಧಾರಣೆ, ಆರ್ಥಿಕ ಭದ್ರತೆಯನ್ನು ಕಲ್ಪಿಸುವಂಥದ್ದು ವೆರಿ ಇಂಪಾರ್ಟೆಂಟ್ ಸಾಮಾಜಿಕ ಸುಧಾರಣೆಯ ಭಾಗವಾಗಿ.
ಸೊ ಒಂದು ದೊಡ್ಡ ಬೂಸ್ಟ್, ಒಂದು ಹೊಸ ವಿಶ್ವಾಸವನ್ನ ಈ ಉದಾಹರಣೆಗಳು, ಫ್ರಿಡ್ಜ್ ಖರೀದಿ ಮಾಡಿರ್ಬೋದು, ಟಿವಿ ಖರೀದಿ ಮಾಡಿದಂತಹ ಸುದ್ದಿ ಇರ್ಬೋದು, ಈ ವೇದಾಂತ್ ದ್ವಿತೀಯ PUCಯಲ್ಲಿ ಮೊದಲ ಸ್ಥಾನವನ್ನು ಪಡೆದಂತಹ ವೇದಾಂತ್, ಕಲಾ ವಿಭಾಗದಲ್ಲಿ ಮೊದಲ ಸ್ಥಾನವನ್ನು ಪಡೆದಿದ್ದಾನೆ ವೇದಾಂತ್, ಅವೆಲ್ಲವೂ ಕೂಡ ಆ ಯೋಜನೆಯ ಸಾಫಲ್ಯಕ್ಕೆ ಜೀವಂತ ಉದಾಹರಣೆಯಾಗಿ ಸಿಗ್ತವೆ. ಸೊ ದೊಡ್ಡ ಬೂಸ್ಟು. ಟಿವಿ ಚಾನಲ್ನವರು ಯೋಜನೆ ಜಾರಿ ಆಗುವುದಕ್ಕಿಂತಲೂ ಮುಂಚೆ, ಜಾರಿ ಆದವು ಬಳಿಕ ಇಲ್ಲಿವರೆಗೆ ಟಿವಿ ಚಾನಲ್ನ ಪತ್ರಕರ್ತರು ನೆಗೆಟಿವ್ ನ್ಯೂಸನ್ನೇ ಏರ್ ಮಾಡಿದ್ದು, ಬಿಜೆಪಿ ಮತ್ತು JDSನವರನ್ನ ಮೆಚ್ಚಿಸ್ಲಿಕ್ಕೆ. ಸೊ ಅವರೆಲ್ಲ ಸ್ವಲ್ಪ ತಮ್ಮ ಮುಖವನ್ನ ಕನ್ನಡಿಯಲ್ಲ ಹೋಗಿ ನೋಡ್ಕೋಬೇಕು, ಕನ್ನಡಿಯಲ್ಲ ಹೋಗಿ ನೋಡ್ಕೋಬೇಕು. ಈ ಉದಾಹರಣೆಗಳು ಬಂದ ಬಳಿಕ ಕನಿಷ್ಠ ಪಕ್ಷ ಆತ್ಮವಿಮರ್ಶೆ ಮಾಡ್ಕೋಬೇಕು.